ಏನಪ್ಪ, ಏನೋ ಪಾರ್ಸಲ್ ಬಂದಿದೆ. ಎಲ್ಲೋ
ಈಗ ಹೇಳಲ್ಲ, ಆಮೇಲೆ ಹೇಳ್ತೀನಿ.
ಸರ್ಪ್ರೈಸ್.
ಸರ್ಪ್ರೈಸ್ ಆಗಿದೆ ನನಗೆ.
ಹಿಂಗೆ ಕಾಫಿ, ಬಿಸಿ ಬಿಸಿ ಕಾಫಿ. ಮೀನತ್ತೆ ನನಗೆ Gift ಮಾಡಿದ್ದು. ಅಲ್ಲಲ್ಲ ಕಣ, ಈ ಕಡೆ. ಹಾಂ.
ಒಂದೇ ಲೈಟ್ ಬರೋದು ಅದಕ್ಕೆ.
ಹ್ಞೂ. ಸರ್, ನಾವು ಮಿಂಡ್ರಿ ಮೀಡಿಯಾಗಳ ಥರ ಒಂದು ಪ್ರಶ್ನೆ ಕೇಳಲ್ಲ ಸರ್? ಸರ್, ದರ್ಶನ್ ಅವ್ರು ಅರೆಸ್ಟ್ ಆಗಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಿಮ್ ತಾಯಣೆ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ.
ಏನಪ್ಪ, ಏನೋ ಪಾರ್ಸಲ್ ಬಂದಿದೆ. ಎಲ್ಲೋ?
ಈಗ ಹೇಳಲ್ಲ, ಆಮೇಲೆ ಹೇಳ್ತೀನಿ.
ಹೌದಾ, ಸರಿ, ಓಪನ್ ಮಾಡು.
ತೆಗ್ದಾದ್ಮೇಲೆ.
Open open unboxing. ನಿಧಾನ ನಿಧಾನ, ಹುಷಾರು, ನಿಧಾನ ನಿಧಾನ. ಹ್ಞೂ. ಸರ್ಪ್ರೈಸ್. ನಿಧಾನ, ಹುಷಾರು. ಹೀಗೆ
ಸರ್ಪ್ರೈಸ್ ಕಾಯ್ದಿದೆ ನನಗೆ.
ನಿನಗೆ. ಓಹೋ, ಹಾಂ, ಓಕೆ. ಏನದು ತೋರಿಸು.
ಲೈಟ್.
ಫಸ್ಟು ಓಪನ್ ಮಾಡು. ವಾಚ್.
ಇದೇನು ಇದು? ಹತ್ತಿರ ಕಲರ್ ಲೈಟ್ ಬರಲ್ವಾ?
ಅಲ್ಲಲ್ಲ, ಎಲ್ಲ ಕೊಡಿಲ್ಲಿ.
ಇಲ್ಲ.
ಇಲ್ಲಿ, ಇದು ಇದು.
ಮತ್ತು ಮಂತ.
ಹ್ಞೂ, ಕಟ್ಕೋ, ಕಟ್ಕೊಂಡು ನೋಡು.
ಕೊಡಿಲಿ.
ಏನು ನಿನ್ನ ಕೈಗೆ ಇಷ್ಟು ದಪ್ಪ ಐತಲ್ಲೋ.
ಯಾವ್ದಿದ?
ಬಾಯ್ಸ್ದು ಅಂತ ಆರ್ಡರ್ ಮಾಡಿದ್ರೆ ಇಷ್ಟೊಂದು ದಪ್ಪ ಬಂದ್ಬಿಟ್ಟೈತಲ್ಲೋ.
ಬರೀ ಗ್ರೀನ್ ಹಾಕಿದ್ದೀನಿ.
ಹಾಂ, ಹಾಕೋ ಹಾಕ್ಕೊಳ್ಳೋ.
ಹಾಕು ಅಮ್ಮ.
ಅದಕ್ಕೆ ಹೇಳಿದ್ದು ಅಷ್ಟು ದಪ್ಪ ವೈದ್ಯನಿಗೆ ಏಳು ಎಂಟು ಕ್ಲಾಸ್ ಓದೋನಿಗೆ ಕೊಡ್ಸಿದ್ದು.
ಇರಲಿ ಬಿಡು, ಹಾಕೊಳ್ಳೋ.
ಹಾಕಕ್ಕಾಯ್ತಲ್ಲ.
ಹಾಕಕ್ಕಾಯ್ತಾ ಇಲ್ಲ, Gift ಕೇಳಕ್ಕಾಗುತ್ತಾ?
ಅವರೂರಲ್ಲೇ ಮಾಡ್ಬೋದಾಗಿತ್ತಲ್ಲ ನಿಂದು ಹುಟ್ಟುಹಬ್ಬನ. ಮಾ ಭಾನುವಾರ ಹೋಗಿ ಬಂದ್ಬಿಡ್ತೀವಿ. ಹಾಂ, ಹಬ್ಬ ಹಬ್ಬಗೆ ಎರಡು ದಿನಕ್ಕೇನೆ, ಮಂಗಳವಾರಕ್ಕೇನೆ ಒಂದು.
ಹ್ಞೂ, ಕ ಆಗುತ್ತಲ್ಲೋ ಕರೆಕ್ಟಾಗಿ ಲಾಸ್ಟಿಗೆ ಹಾಕ್ಕೊಂಡ್ರೆ. ಹಾಂ ಹಾಂ,
ಎಷ್ಟಪ್ಪ ಟೈಮು?
ಟೈಮ್ ಟೈಮ್ ಚೇಂಜ್ ಮಾಡ್ಬಿಟ್ಟಿದ್ದೀನಿ.
ಟೈಮ್ ಚೇಂಜ್ ಮಾಡಿದ್ಯಾ?
ಇರೋ ಟೈಮ್ ಹೇಳೋದು ಎಷ್ಟು ಅಂತ.
ಓಯ್ ಹತ್ತು ವರ್ಷ ಓಯ್ ಓಯ್
ಕಾಫಿ, ಬಿಸಿ ಬಿಸಿ ಕಾಫಿ.
ಏ ಇದಾಕ್ಬೇಡ, ಇದು ಇದು
ಸೊ ಅನ್ಬಾಕ್ಸ್ ಅನ್ಬಾಕ್ಸ್ ಮಾಡ್ತೀನಿ ನಾನು, ವಿಡಿಯೋ ಮಾಡಿ ಅಂತ ಕೇಳ್ಕೊಂಡ.
ಹಿಂಗೆ ಟೈಮು ಕರೆಕ್ಟಾಗಿ ಸೆಟ್ ಮಾಡು.
ಆಮೇಲೆ ಸೆಟ್ ಮಾಡ್ತೀನಿ. ಚೆನ್ನಾಗಿದೆ, ಚೆನ್ನಾಗೈತೆ ಕಣೋ ನಿನಗೆ.
ನೀರು ಕುಡಿದು
ಹಾಂ, ದೊಡ್ಡದು ಅಂದ್ಕೊಂಡೆ, ಚೆನ್ನಾಗದೆ.
ಇದೇನು ಇದೇನು?
ಅಂದರೆ ಮೇಲ್ವರೆಗೂ ಅದು ಕಡ್ಡಿಗಳು ಕೊಟ್ಟವರಲ್ಲ.
ಇದು ನೀಟಾಗಿ ಇಟ್ಕೊಂಡ್ರೆ ಟೆಂತ್ವರೆಗೂ ಆಗುತ್ತೆ.
ಹ್ಞೂ, ಚೆನ್ನಾಗಿದೆ. ಹ್ಞೂ, ಎಲ್ಲೋ ಏ ಸಖತ್ತಾಗೈತಲ್ಲೋ,
ಏ ಎಷ್ಟು ಗಂಟೆ ಇರು ನೋಡ್ಕೊ.
ಅಲ್ಲೇ ನೋಡು, ಹಾಕೊಂಡು.
ನಿನಗೆ ಕೊಡಿಸ್ಬಿಟ್ಟು ನನಗೆ ಹೊಟ್ಟೆ ಉರಿತೈತಲ್ಲೋ ಅಂತ ನಾನು ತಗೊಳ್ಳಿಲ್ಲ ಅಂತ. ಹಾಂ ಹಾಂ, ಇದು ಫಸ್ಟ್ Gift.
ನೋಡಿ ಗೈಸ್, ಇರಿ ಬಂದ ಇರಿ ಗೈಸ್.
ಏಯ್ ಕೂತ್ಕೊಳ್ಳೋ, ಇವನ್ Birthday ಗೆ. ಹಾಂ, ಒಂದು ವರ್ಷದಿಂದ ಕೊಟ್ಟ ಕಾಟನ ನನಗೆ, ವಾಚ್ ಬೇಕು ವಾಚ್ ಬೇಕು ವಾಚ್ ಬೇಕು ಅಂತ. ನೋಡಿದೆ, ಚೆನ್ನಾಗಿತ್ತು. ಡಿಜಿಟಲ್ ವಾಚ್.
ಒಂದ್ ನಿಮಿಷ ಒಂದ್ ನಿಮಿಷ,
ಈರ ಕೂತ್ಕೊಳ್ಳೋ, ಚೆನ್ನಾಗಿದೆ. ಹ್ಞೂ, ನೆಕ್ಸ್ಟ್ ಒಂದೊಂದೇ Gift ಬರ್ತಾ ಇರ್ತದೆ, ಇನ್ನೂ ಗಿಫ್ಟ್ಗಳವೆ ಬರ್ತಾ ಇರ್ತದೆ. ಆ್ಯಂಡ್ ಹಾಂ, ಬರ್ತಾ ಇರ್ತದೆ.
ಇನ್ನ ಮೂರು Gift.
ಚೆನ್ನಾಗಿ ಓದ್ಕೋಬೇಕು, ಇಲ್ಲ ಅಂದರೆ ಇಟ್ಬಿಡ್ತೀನಿ.
ಒಂದ್ ನಿಮಿಷ ಗೈಸ್.
ನನ್ನ ಕಾಫಿ ಆರೋಯ್ತು. ಏನದು?
ಅದು ನಂದು ಹಳೇದು.
ನೋಡಿ ಗೈಸ್, ಇದು
ಅದು ಅದು ಅತ್ತೆ ಮೀನತ್ತೆ ನನಗೆ gift ಮಾಡಿದ್ದಿದ್ದು. ಅಲ್ಲಲ್ಲ ಕಣೋ, ಈ ಕಡೆ. ಹಾಂ.
ಒಂದೇ ಲೈಟ್ ಬರೋದು ಅದಕ್ಕೆ.
ಹ್ಞೂ
ಇದು ಇದೇ ಇದ್ರ ಥರ ಐತೆ.
ಅದು ಯಾವ ಕಂಪ್ನಿ? ಕ್ಯಾಶಿಯೋ, ಕ್ಯಾಶಿಯೋ ಕಂಪ್ನಿ.
ಇದು
ಯಾ, ಕ್ಯಾಸಿಯೋ ಕಂಪ್ನಿ, ಕ್ಯಾಸಿಯೋ.
ಇದು
ಅದು ಅಕ್ನಾಸ್ ಅಂತ ಅದೇನೋ ಹೆಸರು ಕಣೋ, ಕ್ಯಾಶಿಯೋ. ಹ್ಞೂ ತಗೋ ಎತ್ತಿಕ್ಕು. From America, U S A ಸ್ನೇಹಿತರೆ, ಇದು ಯು ಎಸ್ ಇಂದ ತಂದು ಕೊಟ್ಟಿದ್ದು ನಮ್ಮಕ್ಕ.
ಸ್ನೇಹಿತರೆ, ಎಲ್ಲ ನಮ್ಮ ಅಪ್ಪನ ಹತ್ರ ನನಗೆ ಉರ್ಸಕ್ಕೆಲ್ಲ ಇಟ್ಕೊಂಡಿರ್ತವೆ.
ಹ್ಞೂ ತಗೋ. ಹ್ಞೂ ಸೈಬರ್ ಶಾಟ್. ಹ್ಞೂ ತಗೋ.
ಫೋಟೋ ಎಲ್ಲ ಹಿಡಿಯೋದು.
ಹ್ಞೂ ಈ ಕ್ಯಾಮ್ರಾನು ಮೀನತ್ತನೇ ಕೊಟ್ಟಿದ್ದಿದ್ದು. ಏನೊಂದು ವಾರದಿಂದ ಆ ಫೋಟೋದಲ್ಲಿ ಹಿಡ್ದು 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 ಫೋಟೋಸ್ ಎಲ್ಲ ಖಾಲಿ ಮಾಡು. ಇದು ಮೆಮೊರಿ ಎತ್ತಿಕ. ಓಕೆ, ಅನ್ಬಾಕ್ಸಿಂಗ್ ಮುಗೀತಾನಾ? ಹಾಂ, ನಾನು ಕಾಫಿ ಎತ್ಕೊಡು. ಹಾಂ, ಮುಗೀತಪ್ಪ ಇವನ ಅನ್ಬಾಕ್ಸಿಂಗು.
ಅವ್ನಿಗೇನು ಹೇಳ್ತಾ ಇಲ್ಲ, ಅವ್ನ ಖುಷಿ ಏನು ಅಂತ ಅವನ ಅಭಿಪ್ರಾಯ ಕೇಳ್ಬೇಕು ತಾನೆ ನೀನು?
ಇರೋ ಇರೋ ಇರೋ. ಹ್ಞೂ ಅಯ್ಯ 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 ಯಾ ಅಂದ್ಬಿಟ್ರೆ ಹಿಂಗೆ ಹಿಡ್ಕೊಂಡು.
ಹಾಂ, ಅವ್ನಿಗೆ ಹೆಂಗ ಅನ್ಸುತ್ತೆ ಅವ್ನ ಅಭಿಪ್ರಾಯ ಕೇಳ್ಬೇಕು ತಾನೆ?
ಹಾಂ ಹಾಂ, ಏಯ್ ಹೇಳ ನಿನ್ನ ಅಭಿಪ್ರಾಯ. ಹಲೋ ಸರ್, ಹಲೋ ಸರ್, ನಿಮ್ಮ ಅಭಿಪ್ರಾಯ ಸರ್ ಹೇಳಿ ಸರ್.
ಖುಷಿ ಆಗ್ತೈತೆ ಜಾಸ್ತಿ.
ಹಾಂ ಹಾಂ ಸರ್, ನಾವು ಮಿಂಡ್ರಿ ಮೀಡಿಯಾಗಳ ಥರ ಒಂದು ಪ್ರಶ್ನೆ ಕೇಳಲ್ಲ ಸರ್.
ಎಷ್ಟು
ಸರ್, ದರ್ಶನ್ ಅವ್ರು ಅರೆಸ್ಟ್ ಆಗಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ
ನಿಮ್ ತಾಯಣಿ ನೀವೆಲ್ಲ ಹಾಳಾಗೋಯ್ತೀರ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರ.
ಹೇಳಿ ಸರ್. ಹಿಂಗೇನೆ ಪ್ರತಿಯೊಬ್ಬರಿಗೂ ಹೋಗಿ ಬಾಯಿಗೆ ಇಕ್ಬಿಡ್ತಾರೆ ಕ್ಯಾಮ್ರಾನ. ಸರ್ ಹೇಳಿ ಸರ್, ನಿಮ್ಮ ಅಭಿಪ್ರಾಯ ಏನು ಅಂತ ಮಕ್ ಮಕ್ ದೊಡ್ಡದು ಕಳಿಸ್ಬೇಕು ಅವ್ರಿಗೆ. ಹಾಂ ಸರಿ, ಓಕೆ. ವಾಚ್ ಚೆನ್ನಾಗಿದೆ. ಅದು ಬಿಲ್ಲು ನೀಟಾಗಿ ಇಕ್ಕೋ, ಅದ್ರ ಜೊತೆ ಬಂದಿರೋದು.
ವಾಪಸ್ ಮಾಡಕ್ಕ
ಹ್ಞೂ
ವಾಪಸ್
ಹ್ಞೂ ಓಕೆ, ಮುಗೀತು. ಆಫ್ ಮಾಡಲಾ?
ಫೈನಲ್ ಸೂಪರ್ ಗಾಯಸ್, ನಂಬೋಕೆ ಆಗ್ತಾ ಇಲ್ಲ.
ಚೆನ್ನಾಗೈತಾ ವಾಚು? ಹೇಳು, ಚೆನ್ನಾಗೈತೆ, ಇಷ್ಟ ಆಯ್ತಾ? ಏನು ನಂಬಕ್ಕಾಗ್ತಾ ಇಲ್ಲ?
ಇನ್ನೂ
ಕೊಟ್ಬಿಡು ಹಂಗಾದ್ರೆ, ಕೊಟ್ಬಿಡು.
ಓಯ್ ಹೋಗು.
ನಂಬಕ್ಕಾಗ್ತಾ ಇಲ್ವಲ್ಲ ನೀನು? ಇದು ಕನಸು ನಿನಗೆ. ರಾತ್ರಿ ಮಲಗಿದ್ಯಾ ಕನಸು ಕಣೋ, ಎದ್ದಳೋ, ಕೊಡೋ ಕೊಡೋ.
ಏ ನನ್
ನಂಬಕ್ಕಾಗ್ತಾ ಇಲ್ವಂತೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಡೌರಾಜ.
ಎಷ್ಟೇ ಎಷ್ಟು ರೂಪಾಯಿ ಬಂದೈತಂತೆ.
ಹ್ಞೂ ಇವನಿಗೆ ನೋಡಿ ಸ್ನೇಹಿತರೆ, ಇವನಿಗೆ ಬ್ಯಾಕ್ಗ್ರೌಂಡ್ ಲೈಟು ಎಲ್ಲ ಸೆಟ್ ಮಾಡಿ ಆ ಪ್ರೊಫೆಷ್ನಲ್ ಆಗಿ ವಿಡಿಯೋ ಏನೋ ಮಾಡ್ತಾ ಇರೋದು.
ಇದು ಚಿಕ್ಕದು.
ನಾನು ಅನ್ಬಾಕ್ಸಿಂಗ್ ವಿಡಿಯೋಗೆ ಇಷ್ಟೆಲ್ಲ ಸೆಟ್ ಮಾಡಿದ್ದು, ಒಂದು ಅರ್ಧ ಗಂಟೆ ಸೆಟ್ ಮಾಡಿದ್ದೀವೆಲ್ಲ. ಸೆಟ್ ಮಾಡಿ ಇದೊಂದು ಮೈಕು, ಈ ಮೈಕಿಗೆ ಟೈಟ್ ಮಾಡಿ ಇಟ್ಬಿಟ್ಟವನು ಇದನ್ನು. ಸೊ ಅದಕ್ಕೆ ಎಣ್ಣೆ ಹಾಕಿ ಸೈಡಿಗೆ ಇಕ್ಕಿದ್ದೀನಿ, ಇಲ್ಲ ಅಂದರೆ ಈ ಮೈಕಲ್ಲಿ ನಾನು ವಾಯ್ಸ್ ರೆಕಾರ್ಡ್ ಮಾಡ್ತಾ ಇದ್ದೆ. ಓಕೆ, ಬಾಯ್ ಹೇಳ್ಬಿಡು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹೇಳು.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಆ ಏನು ಮಾಡಿ? ಹ್ಞೂ, ಯಾವ ಚಾನಲ್ಗೆ?
Manju Views channel, Yashas Aravind.
ಹಾಂ, ಅವನ ಹೆಸ್ರು ಒಂದು ಹೇಳ್ಕೊಂಬಿಟ್ಟ. ಓಕೆ, ಬಾಯ್ ಸ್ನೇಹಿತರೆ.